ನಮಸ್ತೆ ಆತ್ಮೀಯರೇ.
ಹಾಂ
ಆಮೇಲೆ ಈ ತುದಿನ ಇಲ್ಲಿ ಕಟ್ ಮಾಡ್ಬಿಟ್ರೆ, ಇಲ್ಲಿ ಕಟ್ ಮಾಡಿದ್ರೆ ಇಲ್ಲೆಲ್ಲ ಕೊಂಬೆ ಹೊಡಿಯುತ್ತೆ.
ಹಾಂ ಅಯ್ಯೋ, ಓಕೆ ಓಕೆ.
ಹ್ಮ್.
ನೀವು ನುಗ್ಗೇನ ಅದೇ ಹೇಳ್ತಾರೆ, ಈಗ ಅದು ಮಾತು ಎಷ್ಟು ಸರಿನೋ ತಪ್ಪೋ
ಹಾಂ
ಮಂದಿಯಿಂದ ಗಾದಿ ಹೇಳ್ತಿದ್ರು ಅವರು,
ಗೊತ್ತಿಲ್ಲ ನನಗೆ.
ಹಾಂ
ಮಕ್ಕಳನ್ನ ಒಡೆದು ಸಾಕು,
ನುಗ್
ಹಾಂ ಕಟ್ಸ ಓಕೆ.
ನುಗ್ಗೇನ ಕಡು ಸಾಕು ಅಂತ.
ನುಗ್ಗೆನ ಮುರುಸ್ ಸಾಕು ಅಂತ ಲೆಕ್ಕ ಇರೋದು.
ಆ ನುಗ್ಗೇನ ಕಡು ಸಾಕು,
ಮುರಿತಾನೆ ಇರಬೇಕು. ಹಾಂ
ಹಳ್ಳಿಗಳಲ್ಲೆಲ್ಲ ಹಂಗೆ ಹೇಳೋದು
ಅವ್ರನ್ನ ಒಡೆದು ಸಾಕು, ಅವ್ರನ್ನ ಒಡೆದು ಸಾಕು ಅಂತ.
ಹಾಂ ಹ್ಮ್ ಹ್ಮ್ ಹ್ಮ್
ಈಗ ಹೊಡಿಯೋದಲ್ಲ, ದೃಷ್ಟಿ ನೋಡ್ಬಿಟ್ರೆ ಮೇಷ್ಟ್ರ ಮೇಲೆ ಕೇಸ್ ಹಾಕ್ಬಿಡ್ತಾರೆ.
ಹೌದು
ಮಕ್ಕಳು ಹೋಮ್ವರ್ಕ್ ಮಾಡಬೇಡ ಅಂದಂಗಿಲ್ಲ, ಹೋಮ್ವರ್ಕ್ ಯಾಕೆ ಮಾಡಿಲ್ಲ ಅಂತ ಕೇಳಂಗಿಲ್ಲ, ಸ್ಕೂಲ್ಗೆ ನೀನು ಯಾಕೆ ಬಂದಿಲ್ಲ ಅಂತ ಕೇಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದ್ಲೆಲ್ಲ ನಮ್ಗೆ ಸ್ಕೂಲಲ್ಲಿ ಮೇಷ್ಟ್ರು ಹೊಡಿತಾ ಇದ್ದಿದ್ದು, ತಂದೆ ತಾಯಿಗಿಂತ ಜಾಸ್ತಿ ಹೊಡಿತಾ ಇದ್ದಿದ್ದೆ ಮೇಷ್ಟ್ರು.
ಹ್ಮ್ ಮೇಷ್ಟ್ರು.
ಮೇಷ್ಟ್ರುಗಳು.
ಹಾ, ಈಗ ಮುಟ್ಟಕ್ಕಾಗಲ್ಲ.
ಸತ್ಯ ಅದು.
ಹ್ಮ್
ಅದಕ್ಕೂ ಅದಕ್ಕೆ ಅದಕ್ಕೋಸ್ಕರ ನಾವೆಲ್ಲ ಸ್ಕೂಲೇ ಬಿಟ್ಬಿಟ್ಟು ಮಕ್ಕಳು
ಅಲ್ಲ, ಬುಟ್ಟಿದ್ದಕ್ಕೆ ಇವತ್ತು ಆರೋಗ್ಯವಾಗಿದ್ದೀರಿ. ಏನಾದ್ರು ಇಂಜಿನಿಯರ್ ಡಾಕ್ಟರ್ ಆಗ್ಬಿಟ್ಟಿದ್ರೆ ಇನ್ನಾದ್ರು ಏನೇನಾಗ್ಬಿಡೋದು ಅಲ್ಲಿ.
ಈಗ ನಾನು ಸ್ಕೂಲ್ ಟೀಚರು.
ಆ ಏಟ್ ಆ ಏಟ್ ತಡೀದೆ
ಈಗ ಹೆಂಗಂದ್ರೆ ನಾವು ಪೇರೆಂಟ್ಸ್ ಗೆ ಪೂಸಿ ಹೊಡೆದು ಮಕ್ಳನ್ ಕಳ್ಸಿ ಕಳ್ಸಿ ಹುಷಾರಾಗಿ ನೋಡ್ಕೋತೀವಿ ಅಂತ ಕರಿಬೇಕು.
ಹ್ಮ್ ಹಂಗೆ ಆಗಿದೆ ಈಗ ನಮ್ಮ ನಮ್ಮ ಫೀಲ್ಡಲ್ಲಿ.
ಇದು
ಈಗ ನಲ್ವತ್ತು ವರ್ಷದಿಂದ ನಾವು ಏನ್ ಮಾಡ್ತೀವಿ ಅಂದ್ರ ಆ ಸ್ಕೂಲ್ಗ ಹೊಡಿ ಅದು ಹೊಡೆದ್ ಬಿಡು, ಹೊಡೆದ್ ಹೊಡೆದಿದ್ದಕ್ಕೆ ಬಿಟ್ಬಿಟ್ಟು, ಏಟ್ ಹೊಡಿತಿದ್ದಕ್ಕೆ ಬಿಟ್ಬಿಟ್ಟು, ಬೇಡ ಈ ಕೆಲ್ಸವೇ ಬೇಡ ಹೋಗು ಅಂದ್ಬಿಟ್ಟು. ಆಮೇಲೆ ಮಣಲ್ವಿ, ಆಮೇಲೆ ಆಗ ಇಷ್ಟೊಂದು ವ್ಯಾಲ್ಯೂ ಇರ್ಲಿಲ್ಲ ವಿದ್ಯೆಕ್ಕ.
ಹೌದೌದೌದು.
ಇವಾಗ ಕ್ಯಾಮ್ರಾಗಳು ಹಾಕ್ಬಿಟ್ಟಿದ್ದಾರೆ.
ಮತ್ತೆ ಮನೇಲಿ ಒಬ್ಬ ಗೇಗ್ ಜನ ಆದ್ನಲ್ಲ, ಮತ್ತೆ
ಹೇಗ್ ಜನ ಬೇಕು?
ನಾವು
ಬಲ್ತ್ಕೊಂಡ ಹುಡುಗ.
ಹ್ಮ್
ಬಾಯಲ್ಲೂ ಏಟು ಅನ್ನೋ ವರ್ಡ್ ಬರ ಹಾಗೆ ಇಲ್ಲ.
ಹಾ, ಹಿಂಗಾಯ್ತು.
ಇಲ್ಲ, ಈಗ ಈಗ B O D D P ಇದೆ ಆರ್ಡರ್ ಇದೆಂತೆ, ಒಂದು ಮಗುನ ದೃಷ್ಟಿ ಇಟ್ಟು ನೋಡ್ಬಿಟ್ರೆ ಕೇಸ್ ಅಂತೆ,
ಹಾ,
ಏನ್ ಮಾಡೋದು?
ಗದರಿಸಬಾರ್ದು.
ಹೌದು, ಅದ್ ನಿಜ.
ಕ್ಯಾಮ್ರಾಗಳೆಲ್ಲ ಹಾಕ್ಬಿಟ್ಟಿದ್ದಾರೆ ಸ್ಕೂಲಲ್ಲಿ ಬ್ಯಾಂಗ್ಳೂರಲ್ಲಿ. ಏನ್ ಮಾಡ್ತಾರೆ ಪೇರೆಂಟ್ಸ್ ಬಂದು ಕೇಳ್ಬೋದು.
ಹಾ ಅಲ್ಲ ಸರಿಯಪ್ಪ, ನೀವು ಪ್ರಶ್ನೆ ಮಾಡ್ದಿದ್ರೆ ಶಿಕ್ಷಣ ಅಂದ್ರೇನು?
ಹ್ಮ್ ಹ್ಮ್
ಶಿಕ್ಷೆ
ಹ್ಮ್
ಹೌದು, ಪನಿಷ್.
ಮಾಡ್ದೇನೆ ಯಾವ ವಿದ್ಯೆನೂ ಬರಲ್ಲ, ಶಿಕ್ಷೆ ಇಲ್ಲದೆ ಯಾವ ವಿದ್ಯೆನೂ ಬರಲ್ಲ. ಅದಕ್ಕೆ ಹೇಳ್ತಾರೆ ಬೇಂದ್ರೆ ಅವರು ಎಲ್ಲ ಒಂದ್ ಕಡೆ ಹೇಳ್ತಾರೆ, ಅಧ್ಯಾಪಕರು ಕೈಯಲ್ಲಿ ಹಿಡಿಯದಿದ್ದರೆ ಕೋಲು, ವನದಲ್ಲಿ ಮೊಗ್ಗಾಗಿ ಅರಳೋದು ಹೂವು ಅಂತ.
ಹ್ಮ್
ಅವ್ರಿಗೆ ನಾವು ಕೋಲ್ ತಗೊಂಡು ಹೊಡಿಬೇಕು ಅಂತ ಇಲ್ಲ, ಕೋಲ್ ತೋರ್ಸಾದ್ರೂ ಎದುರಿಸ್ಬೇಕು.
ಹ್ಮ್ ಹೆದರ್ಸ್ಬೇಕು.
ಈಗ
ಇಲ್ಲ ಬಿಡಿ, ಇದು ಏನಾಗಿದೆ ಅಂದ್ರ ಈ ಪೇರೆಂಟ್ಸ್ಗಳೇ ಅರ್ಧ ಮಕ್ಕಳನ್ನ ಹಾಳು ಮಾಡೋರು.
ಹೌದು.
ಸುಮ್ ನೂರು ನೂರು ಇಲ್ಲ ಒಂದೇ ಇಲ್ಲ
ಮತ್ತೆ ಮೊದಲಂಗೆ ನಾಲ್ಕೈದು ಮಕ್ಳಿಲ್ವಲ್ಲಪ್ಪ, ಒಂದೇ ಅಲ್ವಾ?
ಹ್ಮ್ ಹಾ, ಬರೀ ಪ್ರೀತಿ.
ಸಾಕ, ನೀವು ಬೆದರ್ಸ್ಬೇಡಿ, ಹೊಡಿಬೇಡಿ, ಅವ್ರ ಏನ್ ಮಾಡ್ಬೇಡಿ ಅಂದ್ರೆ ಅವ್ರ ಇಷ್ಟ ಅನ್ಸರ.
ಹಾ ಹಾ
ನಮ್ಮಪ್ಪ ಮನೆ ಹೇಳ್ತಾರ, ನೀ ಯಾವನ ಹೊಡೆಯಕ ಅಂತಾರ ಅವರು ಡೈರೆಕ್ಟ್ ಆಗಿ.
ಹಾ, ಹೌದು ಹೌದು.
ಅವ್ರು ಸುಮ್ನೆ ಅರಿವಿ ಹೊಡಿದ ಅವ್ರ ಅವ್ರ ಎದುರಿಗೆ ಅರಿವಿ, ಆ ಹುಡುಗರ ಎದುರಿಗೆ ಅರಿವಿ, ಅಪ್ಪ ಅಮ್ಮ ಹೋಗಿ ಇವನ್ನ ಚೆನ್ನಾಗ್ ಬರೀನಿಲ್ಲ ಅಂದ್ರೆ ನಾಕ್ ಬಿಡಿ ಅನ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾ ಹಾ ಹಾ
ಕಾಣ್ಬಾರ್ದಾಗ ಹೊಡಿಬೇಡಿ, ಸುಮ್ನೆ ಎದುರ್ಸಿ ಅನ್ಬೇಕು.
ಹ್ಮ್ ಹ್ಮ್
ಹಂಗ ಹೇಳಲ್ಲ ಇವ್ರು. ಫಸ್ಟ್ ಹೊಡೆದ್ಬಿಟ್ಟರು, ಯಾವನ ಹೊಡೆದವ ನಡ ಇಲ್ಲಿ ನೋಡ್ತೀನಿ ಅಂತ ಮಾಡ್ತೀಯ, ಕಿವಿಲ್ ಬೇಡಿ ನನ್ ಮಗ
ಹೌದು ಹೌದು ಹೌದು, ಅವನ್ ನನ್ ಮಗನ ಹೊಡೆಗೆ ಯಾರು?
ಹ್ಮ್
ಹೊಡ್ಯಕ, ನಾನೇ ಹೊಡೆಯಲ್ಲ, ಬೋಳಿ ಮಗ ಯಾರು ಹೊಡೆಯಕ, ನಡ ಇಲ್ಲಿ
ಹಾ
ಹ್ಮ್
ತೋರಿಸು, ಹಿಂಗೆಲ್ಲ ಕಥ ಬಂದ್ಬಿಟ್ಟವ.
ಹೌದೌದು. ಇಲ್ಲ, ಅದು ಭಾರಿ ಕಷ್ಟ.
ಹ್ಮ್
ಅದರಿಂದ ಹಾಳಾಗಿರೋದು.
ನಾನು ನನ್ನ ಸ್ಕೂಲ್ ಡೇನ ನೆನ್ಸ್ಕೊಂಡ್ರೆ ಮೇಷ್ಟ್ರು ವಿಪರೀತ ಹೊಡಿತಾ ಇದ್ರು ನನಗೆ.
ಹಾ
ಹೊಡಿತಾ ಇದ್ರೆ ಈಗ ನನ್ಗೆ ಅನಿಸ್ತದೆ ಇನ್ನೂ ಎರಡು ಏಟ್ ಹೊಡೆದಿದ್ರೆ ನಾನು ಏನೋ ಆಗ್ತಿದ್ದೆ, ಇನ್ನೂ ಎಲ್ಲೋ ಹೋಗ್ತಾ ಇದ್ದೆ ಅಂತ. ಕೊನೆಗೆ ನಾನು ಏನ್ ಮಾಡಿದೆ, ಏಟ್ ತಡೆಯಕ್ಕಾಗದೆ ಹೋಗಿ ಮಮ್ಮಿಗೆ ಹೇಳಿದೆ, ಮಮ್ಮಿ ಹೇಳಿದ್ರು, ಆಯ್ತು ನಡಿ ನಾನು ಬರ್ತೀನಿ, ಅದು ಯಾರು ಮೇಷ್ಟ್ರು ನಾನು ನೋಡ್ತೀನಿ ಅಂದ್ರು. ಖುಷಿ ಆಗೋಯ್ತು ನನಗೆ. ಮಮ್ಮಿ ಮಾತು ಕೇಳಿ ನಾನು ಎಲ್ಲೋ ಹೋಗ್ಬಿಟ್ಟೆ ಪರಮಾನಂದಕ್ಕೆ.
ಅವ್ರು ಬಂದು ಇನ್ನ ಹಾಕ್ಬಿಡಿ ಅಂದ್ರಿ ನಾ
ಆಮೇಲೆ ಏನಾಯ್ತು, ಬಂದ್ರು, ನಮ್ದು ರೋಡ್ ಸೈಡ್ಗೆ ಎದುರುಗಡೆಗೆ ಸ್ಕೂಲ್ ಹಿಂಗೆ ಕಾಣಿಸ್ತಾ ಇತ್ತು. ನಾನು ಕೂತ್ಕೊಳ್ಳೋ ರೂಮು ದೊಡ್ಡ ಸ್ಕೂಲು, ಅಲ್ಲಿ ರೋಡ್ ಪಬ್ಲಿಕ್ ಬಂದು ಗೇಟ್ ತೆಗೆದು ನನಗೆ ಅಲ್ಲಿ ಕಾಣಿಸ್ತದೆ. ನಮ್ಮ ಮಮ್ಮಿ ಬಂದ್ರು, ನಾನು ಹೇಳ್ದೆ ಪಕ್ಕದವನಿಗೆ, ನೋಡು ಇವತ್ತು ಆಯ್ತೆ ಮೇಷ್ಟ್ರಿಗೆ, ನಮ್ಮ ಮಮ್ಮಿನೇ ಬರ್ತಾ ಇರೋದು ಅಂತ ಹೇಳ್ಬಿಟ್ಟು.
ಮಾಸ್ಟರ್ಗೆ.
ಆಮೇಲೆ ಹೋದ್ರು, ಹೋಗಿ ಮಾತಾಡ್ಸ್ಕೊಂಡು ಒಂದು ಐದು ನಿಮಿಷ ಆಯ್ತು. ನಾನು ಪಾಠ ಕಾಡೋದು ಕೇಳಿಸ್ಕೊತಾ ಇದ್ದೆ, ಇವ್ರು ಯಾವಾಗ ಹೊರಗಡೆ ಹೋಗ್ತಾರೆ ಅಂತ ಅದು ನೋಡ್ಕೊಂಡೆ ಹೋದ್ರು. ಆಮೇಲೆ ಆ ಪೀರಿಯಡ್ ಆದ್ಮೇಲೆ ನೆಕ್ಸ್ಟ್ ಪೀರಿಯಡ್ ಇದೇ ಮೇಷ್ಟ್ರು ಬರ್ಬೇಕು. ಬಂದ್ರು, ಬಂದು ಏನೋ ಒಂದು ಕೇಳಿದ್ರು ಕೇಳಿದ್ರು ಹೊಡೆದ್ರು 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 ಹೊಡೆದ್ರು.
ಅವ್ರು ಹೇಳ್ಬಿಟ್ಟು ಹೋಗಿರಲ್ಲ ಅಲ್ಲಿ ಇನ್ನ ಹಾಕ್ಬಿಡಿ ಅಂತ.
ಏನಾಗೋಯ್ತು ಇದು, ಏನಾಗೋಯ್ತು, ರಿವರ್ಸ್ ಆಗೋಯ್ತಾ ಇಲ್ಲ ಏನೋ ಏನೋ ವ್ಯತ್ಯಾಸ ಆಯ್ತಾ ಅಂತ ನನಗೆ ಆಶ್ಚರ್ಯ ಆಯ್ತು. ಅನುಭವಿಸ್ಕೊಂಡು ಮನೆಗೆ ಹೋದೆ, ಏನಪ್ಪಾ ಹೇಗಿದ್ಯಾ, ಚೆನ್ನಾಗಿದ್ಯಾ ಅಂತಂದ್ರು. ಆಮೇಲೆ ಎಲ್ಲ ಆದ್ಮೇಲೆ ಊಟ ಎಲ್ಲ ಆಯ್ತು. ಊಟ ಎಲ್ಲ ಆದ್ಮೇಲೆ ಸ್ವಲ್ಪ ಮೈಕೈ ಎಲ್ಲ ಹಂಗೆ ಸ್ವಲ್ಪ ನೋಡ್ಕೊಂಡು, ನೋಡು ಆ ಓದಬೇಕು, ಓದದೇ ಇದ್ರೆ ವ್ಯಾಲ್ಯೂ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಮಾರನೇ ದಿನ ಮೇಷ್ಟ್ರು ಬಂದು ಹೇಳಿದ್ರು, ನಿಮ್ಮ ಅಮ್ಮ ಹೇಳಿದಾರೆ ಕೈ ಕಾಲು ಬಿಟ್ಬಿಟ್ಟು ಕೈ ಕಾಲು ಮಾತ್ರ ಮುರಿದಾಕ್ಬಿಡ್ಬೇಡಿ, ಇನ್ನು ಬಾಕಿ ಯಾವ ಪಾರ್ಟ್ ಬೇಕಾದ್ರೂ ಹೊಡೀರಿ ಅಂತ ಹೇಳಿದ್ರೆ.
ಹ್ಮ್
ಆಗ ನಾನು ಬರೀ ಸಾಕಪ್ಪ ಇನ್ಕಮಿಂಗ್ಗೆ ಸಾಕು, ಔಟ್ ಗೋಯಿಂಗ್ ಬೇಡ, ಸದ್ಯ ಮೇಷ್ಟ್ರೆ ಹೊಡ್ಕೊಳ್ಳಿ, ಇನ್ನು ಪುನಃ ಮಮ್ಮಿಗೆ ಹೇಳಿ ಪುನಃ ಡಬಲ್
ಇನ್ನೂ
ನಾವ್ ಇನ್ನು ಯಾಕೆ ಡಬಲ್
ಹಾಕ್ಸ್ಕೊಬೋದು
ಜಾಸ್ತಿ ಡಬಲ್.
ಯಾಕೆ ಮಾಡ್ಕೊಳ್ಳೋದು? ಇವ್ರ ಕಡೆಯಿಂದ ಸಿಕ್ಕದೆ ಸಾಕು, ಅವ್ರ ಕಡೆಯಿಂದ ಇನ್ಯಾಕ ಅವ್ರು.
ಸಾಕು ಅಲ್ಲ. ಅಲ್ಲಿ ಹೋಗಿ ಹೇಳಿದ್ರೆ ಡಬಲ್ ಆಯ್ತಲ್ಲ.
ಹೌದು.
ನಿಮ್ಮಮ್ಮ ಅಮ್ಮ ಹೇಳಿದಾರೆ ಕೈ ಕಾಲು ಒಂದು ಮುರಿದಾಕ್ಬೇಡಿ, ಬಾಕಿ ಯಾವ ಅಂಗಕ್ಕೆ ಬೇಕು ಚರ್ಮ ಸುಲದಾಕ್ಬಿಡಿ ಅವನು, ಒಟ್ನಲ್ಲಿ ಅವನು ವಿದ್ಯೆ ಕಲಿಬೇಕು ಅಂತ.
ಹ್ಮ್ ಹ್ಮ್
ಹೌದು.
ಹೌದು.
ಸಾಕಪ್ಪ, ಇನ್ನು ಅಲ್ಲಿಂದ ನಾವು ದೂರ ಎಳೆದೇ ಬಿಟ್ಬಿಟ್ಟು. ಆಮೇಲೆ ಕೆಲವರೆಲ್ಲ ನಾವು ಮೊದಲು ಮಾಸ್ಟರ್ಗಳು ಯಾವುದೋ ಬಸ್ಸಲ್ಲಿ ಹತ್ತಿದ್ದಾರೆ ಅಂತಂದ್ರೆ, ನಾವು ಅವ್ರ ಸ್ಕೂಲ್ ಬಿಟ್ಟು ಓದಿ ಬೇರೆ ಎಷ್ಟೋ ವರ್ಷ ಆದ್ಮೇಲೂ ನಮ್ಮ ಮೇಷ್ಟ್ರು ಬಸ್ಸಲ್ಲಿ ಹತ್ತಿದ್ದಾರೆ ಅಂದ್ರೆ ನಾವು ಇಳಿದು ಬಿಡ್ತಿದ್ದೋ,
ಆ
ಹಂಗಿತ್ತು. ಆಮೇಲೆ ಮಾಸ್ಟ್ರು ಎಲ್ಲೋ ಹೋಗ್ತಾ ಇದ್ದಾರೆ ಅಂದ್ರೆ ನಾವು ಮರೆ.
ಭಯ ಭಯ ಭಯ.
ಈಗ ನಮ್ಮ ಸಿಸ್ಟರ್ಸು ಮೂರ್ನಾಲ್ಕು ಜನ ಟೀಚರ್ಸ್ ಇದ್ದಾರೆ, ಅವರು ಆಮೇಲೆ ಮಕ್ಕಳು ಅವ್ರು ಹೆಂಗಿದ್ದಾರೆ ಇವ್ರು ಹೆಂಗಿದ್ದಾರೆ, ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಅಂದ್ರೆ, ಅಣ್ಣಯ್ಯ ನಾವು ಎಲ್ಲಿದ್ದೀವಿ ಅಣ್ಣಯ್ಯ.
ಆ.
ಇವತ್ತು ಕೆಲವು ಟೀಚರ್ಸ್ಗಳು ರಿಟೈರ್ಡ್ ಆಗಿ ಎಂಬತ್ತು ವರ್ಷ ಎಂಬತ್ತೈದು ವರ್ಷ ಆಗಿದೆ ಅವ್ರಿಗೆ, ಅವ್ರನ್ನ ಕಂಡ್ರಿ ಅವ್ರ ಮನೆಗೆ ಹೋಗೋಕ್ಕೂ ಭಯ.
ಹ್ಮ್. ಆ, ಭಯ. ಹಾ.
ಅಂದ್ರೆ ಅದು ಗೌರವ, ಅದು ಅಷ್ಟು ಒಂದು ರೆಸ್ಪೆಕ್ಟ್.
ಹೌದು, ಭಯ ಅಂತಲ್ಲ, ಒಂದು ಗೌರವ.
ಮತ್ತೆ ನಮ್ಮನ್ನ ಹೆಚ್ಚು ಪ್ರೀತಿಸೋದೇ ಟೀಚರ್ಸ್ಗಳು.
ಹ್ಮ್.
ನಮ್ಗೆ ಅನಿಸ್ತದೆ ಯಾಕಪ್ಪ ಇವ್ರು ಇಷ್ಟು ಹೊಡಿತಾರೆ ಹಿಂಸೆ ಅಂತ, ಬಟ್ ಅವ್ರಿಗೇನ್ ಗೊತ್ತಾ, ಈ ಮಗು ನನಗಿಂತಾನೂ ಮೇಧಾವಿ ಆಗ್ಲಿ, ನನ್ಗಿಂತಾನೂ ಮುಂದೆ ಹೋಗ್ಲಿ ಅನ್ನೋ ಒಂದು ಪ್ರೀತಿಗೆ ಟೀಚರ್ಸ್ಗಳು ಹೊಡಿತಾರೆ ಬಿಟ್ರೆ ಉದ್ದೇಶಪೂರ್ವಕವಾಗಿ ಯಾವ ಏನ್ ನಾವೇ ನಾವು ಚಿಕ್ಕ ಕಸಿನ್ಸಾ ಅಲ್ವಲ್ಲ.
ಅವ್ರ ಇಂಟೆನ್ಷನ್ಸು. ಹ್ಮ್. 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 ಇಂಟೆನ್ಷನ್ ಇದೆ.
ಅದೇನೋ ಈಗ ಹೊಡಿಬೇಡಿ ಅಂದ್ರೆ ಹುಡುಗರಿಗೆ ಏನಾಯ್ತು, ನೊಚ್ಚಿ ಆಯ್ತು, ಈಗ ಆರಾಮಾಗೋಯ್ತು, ಬಿಡು ಕಳಿಬೋದು.
ಹ್ಮ್.
ಆಮೇಲೆ ಮಾರ್ಕ್ಸು. ಮತ್ತೆ ಈಗ ಮ್ಯಾನೇಜ್ಮೆಂಟ್ ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನನ್ನ ಸಿಸ್ಟರ್ಸ್ಗಳು ಮಕ್ಕಳು ಬೇರೆ ಬೇರೆ ಸ್ಕೂಲಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಇದ್ದಾರೆ, ಅವ್ರು ಹೇಳ್ತಾರೆ ಅಂದ್ರೆ ಏನಂತ ಹೇಳಿದ್ರೆ, ಪೇರೆಂಟ್ಸ್ ಏನ್ ಹೇಳ್ತಾರೆ ಅಂತಂದ್ರೆ, ಯಾರೋ ಬಂದು ಕೇಳಿದ್ರೆ ಇಂಪ್ರೂವ್ ಆಗ್ತಾ ಇದ್ದಾನೆ ಅಂತ ಹೇಳ್ಬೇಕಷ್ಟೇ.
ಹಾ, ಅದು.
ನಿಮ್ಮ ಮಗ ದಡ್ಡ, ಓದ್ತಾ ಇಲ್ಲ ಅದೆಲ್ಲ ಹೇಳ್ಬಾರ್ದು.
ಹ್ಮ್.
ಪರವಾಗಿಲ್ಲ ಇಂಪ್ರೂವ್ ಆಗ್ತಾ ಇದ್ದಾನೆ ಇಂಪ್ರೂವ್ ಆಗ್ತಾ ಇದ್ದಾನೆ ಅನ್ಬೇಕು.
ಅದ ಹಾಳಾದ್ರೂ ಪರವಾಗಿಲ್ಲ
ಹಾ.
ನೈನ್ ಹಾ ನೈನ್ತ್ ಸ್ಟ್ಯಾಂಡರ್ಡ್
ಹೇಳು
ಹೇಳೋದು ಮಾತ್ರ
ಗಂಟಾನು ಅವ್ನು ಫೀಸ್ ಕಟ್ಟಬೇಕು. ಟೆಂತ್ಗೆ ಬಂದಾಗ ಅವನಿಗೆ ತಗೊಂಡೋಗಿ ಪ್ರೈವೇಟ್ಗೆ ಎಲ್ಲಾದ್ರೂ ಸೇರಿಸ್ಕೊಳ್ಳಿ, ಅಥವಾ ನಾವು ಡೈರೆಕ್ಟ್ ಎಕ್ಸಾಮ್ ಕಟ್ಟಕ್ಕಾಗಲ್ಲ ಅವನಿಗೆ, ನಾವು ಹೊರಗಡೆಯಿಂದ ಎಕ್ಸಾಮ್ ಕಟ್ಟಿಸ್ತೀವಿ.
ಹಾಂ.
ಒಂಬತ್ತನೇ ಕ್ಲಾಸ್ ಗಂಟಾನು ಚೆನ್ನಾಗಿ ಫೀಸ್ ತಗೋತಾರೆ.
ಚೆನ್ನಾಗಿ. ಹೌದು,
ಹೌದು.
ಅದು ತಂದೆ ತಾಯಿಗೆ ಏನಪ್ಪಾ ಅಂದ್ರೆ ಮಕ್ಕಳು ಆ ಕೈ ಟೈ ಕಟ್ಕೊಂಡು ಶೂ ಹಾಕೊಂಡು ಬಟ್ಟೆ ಹಾಕೊಂಡು ಆ ಬಸ್ಸಲ್ಲಿ ಹತ್ಬಿಟ್ರೆ ನಮ್ಮ ಹಳ್ಳಿ ನೋಡ್ಬೇಕು ಅಪ್ಪ.
ಅದೇ ಅವ್ರಿಗೆ ಸಂತೋಷ, ಅದೇ ಸಂತೋಷ ಅವ್ರ್ಗ.
ನಾಳೆಗೆ ಅವನು ಇಲ್ಲಿ ಉಳಕ್ಕೆ ಆಳು ಅಲ್ಲ, ಅದೇ ನಮ್ಮಲ್ಲಿ ಹೇಳ್ತಾರೆ,
ಹ್ಮ್.
ಕರೆ ಕೆಮ್ಮು ಅಲ್ಲ, ಒಳ್ಳೆ ಗತ್ತು ಅಲ್ಲ ಅಂತಾರೆ.
ಹಾಲು ಕರಿಯಕ್ ಬಾ ಅಂದ್ರೆ ಹಸು ಅಲ್ಲ,
ಹ್ಮ್,
ಹ್ಮ್
ಉಳಕ್ ಬಾ ಅಂದ್ರೆ ಎತ್ತಲ್ಲ, ಹಿಂಗಾಗ್ಬಿಡ್ತದೆ.
ಹಂಗಾಗುತ್ತೆ.
ಅದರಿಂದ ನಾನು ಹೇಳೋದು, ಈ ನಮ್ಮ ನೀತಿ ಬದಲಾಗಬೇಕು, ಬದಲಾಗದಿದ್ರೆ ಕಷ್ಟ. ಅದಕ್ಕೆ ಸರ್ಕಾರನೂ ಅಷ್ಟೇ, ಐದು ದಿನ ಪಾಠ ಮಾಡಲಿ, ಏಳು ದಿನದಲ್ಲಿ ಒಂದು ದಿನ ರಜಾ ಕೊಡ್ಲಿ, ಇನ್ನು ಒಂದು ದಿನ ಪಕ್ಕದಲ್ಲಿ ಯಾವುದೋ ತೋಟ, ಕೃಷಿ ತೋಟ ಇದ್ರೆ ತಗೊಂಡೋಗಿ ಮಕ್ಕಳಿಗೆ ತೋರಿಸ್ಲಿ.
ಹಾಂ.
ನುಗ್ಗೆ ಗಿಡ ಅಂದ್ರೆ ಅದು, ಇದಂದ್ರೇನು, ಆಕ್ಸಿಜನ್ ಅಂದ್ರೇನು, ಅನ್ನ ಹೆಂಗ್ ಬರ್ತದೆ, ರಾಗಿ ಹೆಂಗ್ ಬೆಳೀತಾರೆ, ಅದು ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇದೆ, ಮತ್ತೆ ಅದನ್ನ ನಾವು ಯಾಕೆ ವೇಸ್ಟ್ ಮಾಡಬಾರ್ದು.
ಹೌದು,
ಪ್ಲೇಟಲ್ಲಿ ಇವತ್ತು ನಾವು ಏನು ಮಾಡೋದು ಬೇಡ, ಪ್ಲೇಟಲ್ಲಿ ಬಿಡೋ ಅನ್ನನ ವೇಸ್ಟ್ ಮಾಡ್ದೇ ನಿಲ್ಲಿಸಿದ್ರೆ ಅದೇ ದೊಡ್ಡ ಕೃಷಿ.
ಬೇಕಾದಷ್ಟು ಉಳಿತದ. ಹೌದು.
ಬೇಕಾದ ಮಕ್ಕಳಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಮತ್ತೆ ಮಕ್ಕಳಿಗೆ ಹಸಿವು ಆಗದೆ ಇದ್ರು ಎಂಟು ಗಂಟೆಗೆ ಎರಡು ಲೋಟ ಹಾಲು ಕುಡಿಸ್ಬೇಕು ಅಂತ ಹೇಳಿ ತುರ್ಕೋದು, ಆಮೇಲೆ ಒಂಬತ್ತು ಗಂಟೆಗೆ ಬಿಸ್ಕೆಟ್ ತಿನ್ನಿಸ್ಬೇಕು ಅಂತ ತುರ್ಕೋದು,
ಹ್ಮ್.
ಹ್ಮ್,
ಆಮೇಲೆ ಕತೆ ಹೇಳೋದು, ಆಮೇಲೆ ಅವ್ರಿಗೆ ಇಲ್ಲ ನಾನು ತಿನ್ಬೇಕಂದ್ರೆ ಕೈಗೆ ಮೊಬೈಲ್ ಕೊಡೋದು,
ಹಾಂ.
ಇವೆಲ್ಲ ಮುಂದೆ ಫ್ಯೂಚರ್ಗೆ ಭಾರಿ ಕಷ್ಟ.
ಮಕ್ಳು ಬೇಕಾದಷ್ಟು ಜನ ನಾವಾಗಿ ನಾವು ಹಾಳು ಮಾಡ್ತೀವಿ ಬಿಡಿ, ನಾವೇ ಹಾಳು ಮಾಡ್ಬಿಡ್ತೀವಿ ಮಕ್ಕಳನ್ನ.
ನಾವೇ ನಾವೇ ಮಾಡ್ತಾ ಇರೋದು, ನಾವೇ ಮಾಡ್ತಾ ಇರೋದು.
ಹ್ಮ್,
ನನ್ನ ಮಗ ನೋಡಿಯಕ್ಕೆ ಇವನ್ ಮೇಷ್ಟ್ರು ಯಾರು?
ಹೌದು,
ಹ್ಮ್.
ಮೇಷ್ಟ್ರಿಗೆ ಏನು ಅವ್ರ ಸಂಬಳ ಬಂದೇ ಬರ್ತದೆ, ಅವ್ನು ನೋಡಿಯಾಗೆ ಬಿಟ್ಬಿಡ್ತಾನೆ.
ಹ್ಮ್.
ಹಾಗೆ ಎಲ್ಲ ಆಗ್ತದೆ. ಏನು ಮಾಡ್ತದೆ ಈಗ ನೋಡಿ, ಆ ಥರ ಹತ್ತು ತಡಿ ಬಿಟ್ಕೊಂಡು ಬಂದರೆ ಗಿಡ ಸೂಪರಾಗಿ.
ಹ್ಮ್. ಇದರಲ್ಲಿ ಫ್ಲಾಕ್ಸ್ ಸೀಡ್ಸ್ ಹೆಂಗ್ ಬರುತ್ತೆ?
ಫ್ಲಾಕ್ಸ್ ಸೀಡ್ಸ್ ಇದು ಇದು ಬೇರೆ ಅಗಸೆ, ಅದೇ ಬೇರೆ ಅಗಸೆ,
ಓ, ಓಕೆ.
ಆ ಅಗಸೆ ಬೇರೆ. ಇದ್ರದ್ದು ಇದು ನಿಮಗೆ ನೈಟ್ರೋಜನ್ ಫಿಕ್ಸೇಷನ್ಗೆ ಇದು, ಅದು ಸಣ್ಣದು, ಅದು ಬೇರೆ, ಅದು ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ.
ಹಾ ಹಾ ಹಾ.
ಬಟ್ ಆ ಬೀಜ ಒಮೆಗಾ ತ್ರೀ ಮತ್ತೆ ಆ ಅಗಸೆ ಅದ್ಭುತ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಈ ಅಗಸೆ ಏನಪ್ಪ ಅಂದ್ರೆ ಗ್ಯಾಸ್ಟ್ರಿಕ್ ಜ್ಯೂಸ್, ಇದನ್ನ ಗ್ಯಾಸ್ಟ್ರಿಕ್ ಕಾಯಿಲೆವನ್ನ ಗುಣಪಡಿಸೋದಕ್ಕೆ, ಭೂಮಿಗೆ ನೈಟ್ರೋಜನ್ ಫಿಕ್ಸೇಷನ್ ಮಾಡೋಕ್ಕೆ, ಮತ್ತೆ ಎಷ್ಟೇ ಹಸು ಬಡಕಲಾಗಿರ್ಲಿ
ಹಾ ಹಾ.
ಹ್ಮ್.
ಹ್ಮ್ ಹ್ಮ್
ಅದಕ್ಕೊಂದು ಸ್ವಲ್ಪ ಸೊಪ್ಪು, ಈ ಸೊಪ್ಪನ್ನ ಏನ್ ಮಾಡ್ಬೇಕಂದ್ರೆ ನಾವು ಅಗಸೆ ಸೊಪ್ಪನ್ನ ಕಿತ್ತು ಒಂದಿನ ಇಟ್ಟು ಮರುದಿನ ದನಗಳು ಕೊಡ್ಬೇಕು,
ಹ್ಮ್ ಹ್ಮ್
ಚೆನ್ನಾಗಿ ಇದಾಯ್ತು.
ಚೆನ್ನಾಗಿ ಮಾಗ್ತದದು. ಆಗ ಗಂಟ್ಲಿಗೆ ಸಿಹಾಕೊಳ್ಳಲ್ಲ. ಈಗ ನಾವು ಅಷ್ಟೇ ನೇರವಾಗಿ ಇದನ್ನ ಎಲೆನ ಒಂದ್ ಎರಡು ಎಲೆ ಬಾಯಿಗೆ ಹಾಕಿದ್ರೆ ಗಂಟ್ಲು ಇಟ್ಕೊಳ್ತದೆ.
ಹೌದು,
ಹ್ಮ್ ಹ್ಮ್
ಮತ್ತೆ ಪಾಪ ಯಾರೋ ಹೇಳಿದ್ರು ನೀನ್ ಜಾಸ್ತಿ ಏನೇನು ಮಾತಾಡಕ್ ಹೋಗ್ಬೇಡ, ಆಮೇಲೆ ನಾಳೆಗೆ ಅದನ್ನೇ ಯೂಟ್ಯೂಬಲ್ಲಿ ಹಾಕಿ ಬ್ಯಾಡ್ ನೇಮ್ ತಂದ್ಬಿಡ್ತಾರೆ ಅಂತ. ಈ ಏನ್ ಹೇಳ್ತಾನೆ ಆದ್ರೂ ಪರವಾಗಿಲ್ಲ, ಹೇಳಿದ್ರು ಹೇಳ್ಕೊಳ್ಳಿ.
ಹ್ಮ್.
ಅಗಸ ಬಟ್ಟೆ ಕ್ಲೀನ್ ಮಾಡಿದ್ರೆ ಅಗಸೆ ಹೊಟ್ಟೆ ಕ್ಲೀನ್ ಮಾಡ್ತದೆ ಅಂತ.
ಓಕೆ.
ಹ್ಮ್
ಆಮೇಲೆ ಯಾರು ಆಮೇಲೆ ಅದಲ್ಲ ಯಾರೋ ನಮ್ಮನ್ನ ಹಿಂಗ್ ಬೈದ್ರು,
ತಪ್ಪೇನ ಬಿಡಿ ಸರ್, ಇರೋದು ಹೇಳಕ್ಕೇನೆ.
ಹಾಂ.
ಈಗೆಲ್ಲ ಏನೇನೋ ಬಂದಿದೆಯಲ್ಲಪ್ಪ, ಅದೇನೇನೋ ಮಾಡಿ ಈಗ
ಹೌದೌದು, ರೂಲ್ಸ್.
ಹೌದು.
ತಮ್ಮ ಇನ್ ಕಾಲು ಎಳಿಬೇಕಂದ್ರೆ ಇದನ್ನ ಹಾಕಿದ್ರು ಹಾಕ್ಬೋದು, ಏ ನೋಡಪ್ಪ ನಿಮ್ಮ ಅಕ್ಸರಿಗೆಲ್ಲ ಅವಮಾನ ಮಾಡ, ಗೌರವಿಸ್ತಾ ಇದೀವಿ ನಾವು ಅವ್ರನ್ನ.
ಹಾಗೆ.
ಎಲ್ಲಾ ವೃತ್ತಿನೂ ನಾವು ಗೌರವಿಸ್ತೀವಿ, ಅವ್ರವ್ರ ವೃತ್ತಿ ಅವ್ರಿಗೆ ಶ್ರೇಷ್ಠ.
ಹಾಂ, ಕರೆಕ್ಟ್. ಹ್ಮ್.
ಹೌದು,
ಈಗ ನಾನು ಏನ್ ಹಿಂದ್ಲೇ ಹುಟ್ಬೇಕು ಅಂತ ಇದ್ನಾ?
ಯಾರು
ಇಲ್ಲ. ಹಾಗೆ ಆ ಹೊಟ್ಟೆಯನ್ನ ಅಷ್ಟು ಕ್ಲೀನ್ ಮಾಡ್ತಾರೆ. ಅದಕ್ಕೇನೆ ಏಕಾದಶಿಲಿ ಉಪವಾಸ ಇದ್ದು ಮರುದಿನ ಬೆಳಿಗ್ಗೆ ಇದ್ದು ಪಲ್ಯ ತಿಂತಾರೆ. ನಮ್ಮ ಕೆ ಜಿ ಎಫ್ ತೋಟದಲ್ಲಿ ಡಾಕ್ಟರ್ ಮೇಘನಾಮ ಹೇಳ್ತಾರೆ, ಯಾವುದೋ ಒಂದು ದೇವಸ್ಥಾನಕ್ಕೆ, ರಾಘವೇಂದ್ರ ದೇವಸ್ಥಾನಕ್ಕೆ ಈ ಸೊಪ್ಪು ತಗೊಂಡೋಗಿ ಕೊಟ್ರಂತೆ, ಅವ್ರನ್ನ ಸನ್ಮಾನ ಮಾಡಿದ್ದಾರೆ.
ಹ್ಮ್.
ಅಮ್ಮ ನೀನು ಸೊಪ್ಪು ಬೆಳೆದಿದ್ಯಾ, ಅವ್ರೇನ್ ತಿಳ್ಕೊಂಡಿದ್ದಾರೆ, ಎರಡು ಗಿಡ ಮೂರು ಗಿಡ, ನಾನು ಎರಡೂವರೆ ಎಕರೆಗೆ ಹಾಕ್ಸಿದೀನಿ ಅಂತಂತೆ.
<laughs> ಹೌದು.
ಖುಷಿ ಆಗ್ಬಿಟ್ರಂತೆ ಅವರು. ಈಗಲೂ ಅವ್ರು ತಗೊಂಡೋಗಿ ಎಲ್ಲ ಕಡೆ ಕೊಡ್ತಾರೆ. ಅವರು ಡಾಕ್ಟ್ರು ಬಹಳ ಅದ್ಭುತ.
ಹ್ಮ್ ಹ್ಮ್
ಅವ್ರ ತಂದೆ ರಾಜೇಂದ್ರ ಅಂದ್ಬಿಟ್ಟು ಕೆ ಜಿ ಎಫ್ ಅಲ್ಲಿ ನಂಬರ್ ಒನ್ ಡಾಕ್ಟರ್, ಹೃದಯದ ಡಾಕ್ಟ್ರು.
ಓಕೆ.
ಇವತ್ತಿಗೂ ಯಾರು ನಂಬಲ್ಲ, ಬೆಳಿಗ್ಗೆ ಮೂರು ಗಂಟೆಗೆ ಆಂಧ್ರ, ತಮಿಳ್ನಾಡು, ಬೇರೆ ಬೇರೆ ರಾಜ್ಯದಿಂದ ಅವರು ಕೆ ಜಿ ಎಫ್ ಬಂದು ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾರೆ ಅಂದ್ರೆ ಅವರು ಡಾಕ್ಟ್ರು ಅಷ್ಟೇ ರಾಜೇಂದ್ರ ಅದ್ಭುತ. ನಮ್ಗೆ ಹೆಂಗೆ B M Hegde, Giridhara Kaje, doctor Prema, doctor Raju, ಇವನ್ನೆಲ್ಲ ನಾವ್ ಹೆಂಗ್ ನೆನೆಸ್ಕೊಳ್ತೀವೋ, ಬಿ ಎಂ ಹೆಗ್ಡೆ ಇವನ್ನೆಲ್ಲ ನೆನೆಸ್ಕೊಳ್ತೀವೋ, ಅದೇ ರೀತಿ ಅವರು ಡಾಕ್ಟರ್ ರಾಜೇಂದ್ರ ಅಂದ್ಬಿಟ್ಟು ಕೆ ಜಿ ಎಫ್ ಅಲ್ಲಿ ಬಡವ್ರಿಗಂತೂ ಹೇಳಿದ್ರು ಡಾಕ್ಟರ್ ಅವರು.
ಹಾಂ ಹಾಂ ಹಾಂ. ಹೌದು ಹೌದು. ಹ್ಮ್.
ಹಾಗೆ ಹಾಗೆ ನಮ್ಮ ಬೆಂಗಳೂರು ಮಂಡ್ಯದಲ್ಲಿ ಶಂಕರೇಗೌಡರು ಐದು ರೂಪಾಯಿ ಡಾಕ್ಟ್ರು.
ಐದು ರೂಪಾಯಿ ಡಾಕ್ಟರ್. ಹೌದು.
ಯಾರು ಇದ್ದಾರೆ ಐದು ರೂಪಾಯಿ ಡಾಕ್ಟ್ರು?
ಹ್ಮ್.
ಹಾ, ಎಲ್ಲಿ ಕೊಡಪ್ಪ ಈಗ?
ಈಗ ಯಾಕೆ ಡಾಕ್ಟ್ರುಗಳು ಅಷ್ಟು ಕೆಲಸ ಮಾಡ್ತಾ ಇಲ್ಲ, ಸರ್ವಿಸ್ ಮಾಡ್ತಾ ಇಲ್ಲ ಅಂದ್ರೆ ಕಾರಣ ಇಷ್ಟೇ. ಇವತ್ತೊಬ್ಬ ಡಾಕ್ಟರ್ ಆಗ್ಬೇಕಾದ್ರೆ ಹತ್ತು ಕೋಟಿ ಖರ್ಚು ಮಾಡ್ಬೇಕು ಅವನು.
ಹೌದು.
ಹತ್ತು ಕೋಟಿ ಖರ್ಚಾಗ್ತದೆ, ಮತ್ತೆ ಆ ದುಡ್ಡು ತೆಗೆಯೋದು ಹೆಂಗೆ ಅವನು?
ಹ್ಮ್.
C E T E T NET ಪಟ್ಟು ಓದಿ ಆಮೇಲೆ ಅವ್ನು ಯಾವುದೋ ಕಾಲೇಜಿನಲ್ಲಿ ಇದಾಗಿ ಡೊನೇಷನ್ ಎಲ್ಲ ಕೊಟ್ಟು ಹೋಗ್ಬೇಕಾದ್ರೆ ಎರಡು ಕೋಟಿ ಮೂರು ಕೋಟಿ ಡೊನೇಷನ್ ಕೊಡುವಂಥ ಸ್ಕೂಲ್ಗಳಿದೆ, ಕಾಲೇಜ್ಗಳಿದೆ. ಅಲ್ಲಿ ಅವ್ರು ಓದಿ ಬಂದು ನೀನು ಫ್ರೀ ಸರ್ವಿಸ್ ಮಾಡಪ್ಪ ಶಂಕರೇಗೌಡರ ಥರ ಅಂದ್ರೆ, ಅಪ್ಪೋ ಕೂತ್ಕೋ ಅಲ್ಲಿ ಹೋಗಿ.
ಅವ್ರು ಸಂಪಾದನೆ ಮಾಡಲೇಬೇಕು. ಹ್ಮ್.
ತಂದೆಗೆ ಹೇಳ್ತಾನೆ ಮಗ, ಒಂದೋ ದೊಡ್ಡ ನರ್ಸಿಂಗ್ ಹೋಮ್ ಕಟ್ಟಬೇಕು, ಇಲ್ದಿದ್ರೆ ಯಾವುದೋ ನರ್ಸಿಂಗ್ ಹೋಮ್ನಲ್ಲಿ ಪ್ಯಾಕೇಜ್ನಲ್ಲಿ ಹೋಗಿ ಸೇರ್ಕೋಬೇಕು, ಮತ್ತೆ ಅವ್ರು ಹೇಳಿದ ಟಾರ್ಗೆಟ್ಗೆ ಅವರು ರೀಚ್ ಮಾಡಬೇಕು.
ಹೌದು. ಹ್ಮ್. ಹ್ಮ್.
ಅಂತೂ ಶಿಕ್ಷಣ ವೃತ್ತಿ ತುಂಬ ಒಳ್ಳೇದಮ್ಮ, ಯಾವುದೇ ಸಮಸ್ಯೆ ಇಲ್ಲದಂಥ ವೃತ್ತಿ. ಯಾಕೆಂತ ಹೇಳಿದ್ರೆ ನಾವು ಹೆಚ್ಚು ಕಲಿಬೇಕು ಅಂದ್ರೆ ಶಿಕ್ಷಣ ವೃತ್ತಿ ಒಳ್ಳೇದು. ಯಾಕೆಂದ್ರೆ ನಾವು ಕಲಿತಾ ಕಲಿಸೋದು ಅಂತ ಕ್ಷೇತ್ರ ಅಂದ್ರೆ ಶಿಕ್ಷಣ ಬಹಳ ಅದ್ಭುತ ಅದು. ಯಾಕೆಂದ್ರೆ ಬಾಕಿ ಇರೋಲ್ಲ, ಈಗ ನೀವು ಓದೋದು ನಿಲ್ಲಿಸ್ಬಿಟ್ಟಿರ್ತೀರಿ, ಟೀಚರ್ಸ್ ಹಂಗಲ್ಲ, ಪಿ ಟಿ ಟೀಚರ್ ತರ ಡ್ರಿಲ್ ಮಾಡಿ ತೋರಿಸ್ಬೇಕು.
ಹಾ, ಕಂಟಿನ್ಯೂ ಲರ್ನಿಂಗ್.
ಹಂಗೆ ಅವರು ನಾಳೆ ಏನ್ ಪಾಠ ಮಾಡ್ಬೇಕು ಅವ್ರು ಇವತ್ತು ಓದ್ಕೊಂಡ್ರೇನೆ ನಾಳೆ ಪಾಠ ಮಾಡೋಕ್ಕಾಗೋದು.
ಹೌದು ಹೌದು.
ಅದಕ್ಕೆ ನಮ್ಮ ಕೃಷ್ಣೇಗೌಡರು ಹೇಳ್ತಾರೆ, ಸರ್ ಕೆಲವು ಲೆಕ್ಚರ್ಸ್ಗಳು ಸರಿಯಾಗಿ ಮಾತೇ ಆಡಲ್ಲ ಸರ್ ಅಂದ್ರೆ, ಎಡ್ಡಲ್ಲಿ ಟ್ಯಾಂಕ್ ಇದ್ರೆ ಅಲ್ವಾ ನಲ್ಲಿ ತೆಗ್ದಾಗ ನೀರು ಬೀಳೋದು
ಹ್ಮ್.
ನೀರ್ ಬರೋದು.
ಅಲ್ವಾ. ನಾವು ಓದ್ಕೊಂಡು ಪ್ರಿಪೇರ್ ಆಗಿ ಹೋದ್ರೆ ಅಲ್ಲಿ ಮಕ್ಕಳೆಲ್ಲ ಮಕ್ಕಳು ಆನ್ಸರ್ ಮಾಡ್ಬೋದು, ಮತ್ತೆ ಅದಕ್ಕೆ ಸ್ಪಂದಿಸ್ಬೋದು.
ಅವಾಗ ಕ್ವಶನ್ಸ್ ಆನ್ಸರ್ ಮಾಡ್ಬೋದು. ಹ್ಮ್.
ಹಾಗೆ ಅದು ಬಹಳ ಶ್ರೇಷ್ಠವಾದ ವೃತ್ತಿ. ಯಾಕೆಂದ್ರೆ ನಾವು ಅರವತ್ತು ವರ್ಷದವರೆಗೂ ಕಲಿತಾ ಕಲಿಸುವಂಥ ಕೆಲಸ ಅಂದ್ರೆ ಶಿಕ್ಷಣ, ಅದು ತುಂಬಾ ಒಳ್ಳೇದು. ಈಗ ಅದನ್ನು ಕಮರ್ಷಿಯಲ್ ಆಗ್ಬಿಟ್ಟಿದೆ.
ಹೌದು, ಬ್ಯಾಂಗ್ಳೂರಲ್ಲಿ.
ಮತ್ತೆ ಹಾಸ್ಪಿಟ್ಲು ಸ್ಕೂಲು ಯಾವತ್ತು ಕಮರ್ಷಿಯಲ್ ಆಯಿತೋ ನಮ್ಮ ದೇಶ ಅಧೋಗತಿಗೆ ಹೋಗ್ತಾ ಇದೆ ಅಂತ. ಇನ್ನು ಗೌರ್ಮೆಂಟ್ ಸ್ಕೂಲೆಲ್ಲ ಮುಚ್ತಾ ಇದ್ದಾರೆ, ಅದು ಇನ್ನೂ ಬ ಇನ್ನೂ ದೊಡ್ಡ ದುರಂತ. ಯಾಕೆಂದ್ರೆ ಇನ್ನು ರೈತರು ಸಾಮಾನ್ಯ ಮಕ್ಕಳು ಎಲ್ಲಿ ಓದ್ಬೇಕು?
ಹ್ಮ್.
ಈಗ ಮೊನ್ನೆ ಅಲ್ಲೆಲ್ಲೋ ಗೋಕುಲ ಅಂತ ಅಲ್ಲೆಲ್ಲೋ ಒಂದು ಸ್ಕೂಲ್, ಇಲ್ಲೇ ಹೋಗುವ ಕಾಡೊಳಗೆ ಒಂದು ಸ್ಕೂಲ್, ಕಾಡೊಳಗಡೆ ಗೋಕುಲ ಅವರು ಇನ್ಸ್ಟಾಲ್ ಮಾಡಿದ್ದಾರೆ.
ಓಕೆ.
ನಾನು ಹೇಳಿದೆ, ಅಪ್ಪ ಹಳ್ಳಿ ಬಡವ್ರಿಗೆ ಎಷ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ ಫೈವ್ ಲ್ಯಾಕ್ಸ್ ಒಂದು ಮಗುಗೆ.
ಹ್ಮ್
ಅವನು ಐದು ವರ್ಷ ಐದೈದು ಲಕ್ಷ ಕೊಟ್ಟು ಹೋದ್ರೆ ಐವತ್ತು ಲಕ್ಷ ಆಯ್ತು. ನಾನು ಹೇಳ್ತೀನಿ, ಎರಡು ಜನ ಗಂಡು ಮಕ್ಳಿದ್ರೆ ಒಬ್ಬನ್ನ ಓದಿಸ್ಕೊಳ್ಳಿ, ಇನ್ನೊಬ್ಬನಿಗೆ ಅದೇ ದುಡ್ಡಲ್ಲಿ ಕುರಿ ತೆಗೆದುಕೊಡಿ.
ಹ್ಮ್. ಹ್ಮ್.
ಅದು ಒಂದು ದಿವಸ ಏನ್ ಮಾಡ್ರಿ ಈಗ ಕುರಿ, ಅವ್ನ್ ಕುರಿ ಮೇಯ್ಸ್ರ ಅವನ್ಗ ಜೀವನ ಪೂರ್ತಿ ಕುರಿ ಮೇಯ್ಸೋದೇ ಆಗೋಯ್ತಲ್ಲ.
ಲೋಕಜ್ಞಾನ ಕರೀತಾರೆ.
ಬೇಡ ಬಳೆ, ಅಯ್ಯೋ ಅಲ್ಲ ಸರಿ, ಈಗ ಈ ಓದಿರೋ ಅಂತಾನೆ ಎಲ್ಲಿ ಸಿಗ್ತೈತೆ?
ಅವ ಮದುವೆ ಇಲ್ಲ ಏನಿಲ್ಲ, ಕುರಿ ಮೇಯ್ಸನ್ಗೆ ಯಾರು ಏನ್ ಕೊಡ್ತಾರ? ಇರ್ಲಿ, ಅವ್ರು ಎಲ್ಲಾರು ಒಂದ್ ಕಂಪ್ನಿಲಿ ಯಾರು ಇರ್ತಾರ, ಕಂಪ್ನಿಲಿ ಅವ್ರ ಅಂತ ಏನ್ ಕೊಡ್ತಾರ?
ಗೌರ್ಮೆಂಟ್ ಕೆಲಸನೇ ಕೇಳ್ತಾರೆ. ಹಾ,
ಈ ಕುರಿ ಮೇಯ್ಸೋನ್ಗಂತೂ ಜೀವಮಾನ ಪೂರ್ತಿ ಏನು ಇಲ್ಲ ಅವನ್ಗ, ಕುರಿ ಮೇಯ್ಸದೆ ಗುಂಡೆ ಇಡಗಂಟಿವಿ.
ಬಸವಣ್ಣ ಅವ್ರೆ ಬಸವಣ್ಣವ್ರೆ, ಅವನು ನೆಮ್ಮದಿ ಅವನ ಜೀವನ. ಈಗ ನೀವೇನ್ ಆಫೀಸರಾ?
ಏನು ಇಲ್ಲ. ಆದ್ರೂ ನಮಗೂ ಸಿಗ್ತೀನಿಲ್ಲ ಹಿಂಗಾಗಿದ್ರ.
ನೀವು ನಾಲ್ಕು ಮಕ್ಳು ಸಾ
ಅಯ್ಯ, ನಮ್ಮ ಒಂದೇನೋ ಒಂದ್ ಹದಿನೈದು ಹದಿನೈದು ವರ್ಷದಿಂದ ಹಿಂದೆ ಆದಕ್ ಆಗೋಯ್ತು.
ಇಲ್ಲ ಬರ
ಇನ್ ಮುಂದಕ್ಕೆ ಇಲ್ಲ ಅಂತೀರಾ?
ಕಷ್ಟ ನಮ್ಮಂತವ್ರಿಗಿಲ್ಲ ಸರ್. ಇನ್ನು ವ್ಯವಸಾಯದವನಿಗೆ ಎಣ್ಣೆ ಇಲ್ಲ.
ಹೌದಾ?
ನಮ್ ನಮ್ ರೈತರೇ ಕೊಡಲ್ಲ, ಬೇರೆಯವ್ರು ಬೇಡಿ.
ಆದವನೇ ಲೆಕ್ಕಿಲ್ಲ ಆಯ್ತ್ರಿ.
ಈಗ ಆಫೀಸರ್ಸ್ಗಳು ಅಥವಾ ಒಂದ್ ಕಂಪ್ನಿಲಿ ಇರೋರು, ಒಂದು ಒಂದ್ ಏನಾರೋ ಒಂದ್ ದೊಡ್ಡದಾಗ್ ಮಾಡ್ಕೊಂಡಿರೋರು ಬೇಡ.
ಹಾ
ನಮ್ ರೈತರೇ ನಾ ನಾವ್ ನನಗೆ ಹೆಣ್ಮಗಳಿದ್ರೆ ನಾನೇ ಕೊಡಲ್ಲ.
ಹೌದೌದು, ರೈತನಿಗೆ ಕೊಡಲ್ಲ.
ಪರಿಸ್ಥಿತಿ ಹಂಗ ಆಗ್ಬಿಟ್ಟದ.
ಹ್ಮ್ ಇಲ್ಲ ಇಲ್ಲ, ಇನ್ ಮುಂದೆ ರೈತನಿಗೆ ಏನ್ ಕೊಡಲ್ಲ.
ಪರಿಸ್ಥಿತಿ ಏನ್ ಮಾಡ್ರಿ, ರೈತ ರೈತನಿಗೆ ಏನ್ ಕೊಡಲ್ಲ, ಬೇರೆಯವ್ರಿಗೆ ಬೇಡಿ.
ಹೌದು
ಈಗ ದೊಡ್ಡ ದೊಡ್ಡ ಕಂಪ್ನಿಗಳು ಇಟ್ಕೊಂಡ್ರವ್ರು, ದೊಡ್ಡ ದೊಡ್ಡ ಏನೇನೋ ಕೆಲಸ ಅವ್ರುಗಳು ಕೋಟಿ ಗಟ್ಲೆ ಮಡಗಿರೋರು ಬೇಡ.
ಹೌದೌದು
ಅವನ್ಗ ಮನಿ ಕಳಕ್ ಜಾಗಿರಲ್ಲ ಇಲ್ಲಿ. ನನ್ಗ ನನಗ್ ಮನಿ ಕಳಕ್ ಜಾಗಿರಲ್ಲ. ನಾನು ಅವನ್ ಮನೆದ್ ಲೆಕ್ಕ ಹಾಕ್ತೀನಿ. ನಾನು ನನ್ನ ಮನ ಏನ್ ನಾ ಚೆನ್ನಾಗಿರೋನು ಕೊಡ್ಬೇಕು.
ಹೌದೌದು, ನಿಜ ನಿಜ ನಿಜ, ಅದು ನಿಜ. ಅದು ನನ್ನ ಸೊಸೆ ಹೆಂಗಾದ್ರೂ ಇರ್ಲಿ, ನನ್ನ ಮಗಳು ಮಾತ್ರ ಒಳ್ಳೆ ಮನೆಗೆ ಹೋಗ್ಬೇಕು.
ಹಾ, ಈಗ ಆಗೋದಿಲ್ಲ. ಏನ್ ಮಾಡ್ರಿ, ಹಂಗ ಆಗ್ಬಿಟ್ರ ಪರಿಸ್ಥಿತಿ ಈ ತರ ಆಗ್ಬಿಟ್ರ.
ಸೊಸೆ ಇರೋದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ಮಗಳು ಒಳ್ಳೆ ಜಾಗಕ್ಕೆ ಹೋಗ್ಲಿ ಅಂತ ಆಗಿದೆ.
ಆಗ ನಾವು ಮಾಡ್ದಂತಾನೆ ನಮ್ಗಿನ್ನು ನಾವು ತರ್ಬೇಕಾರೆ ಏನ್ ಮಾಡ್ರು, ಚೆನ್ನಾಗಿರೋ ಕೇಳ್ತಾರ ಹಂಗ.
ಹ್ಮ್ ಈಗ ನೋಡಿ, ಯಾರೋ ರಿಲೇಷನ್ ಅಲ್ಲಿ ಇದ್ರೆ ಮಕ್ಕಳಿಗೆ ರೆಡಿ ಮಾಡಿ ಇಟ್ಕೊಳ್ಳಿ.
ಏ ಭಾಳ ಕಷ್ಟ ಸರ್.
ಆ
ಏನಿದ್ರು ಅವರೆಲ್ಲ ರೆಡಿ ಮಾಡ್ಕೊಂಡ್ರಿ. ಪರಿಸ್ಥಿತಿ ಹಂಗ ಆಗ್ಬಿಡತ್ತೆ ಈಗ.
ನಮ್ಗಿಂತ ಇನ್ನು ಕಮ್ಮಿ ಹೈಟ್ ಸೆಟ್ ಮಾಡ್ತೀವಿ.
ನೂರು ನೂರು ಗ್ಯಾರಂಟಿ ಅದು. ಇನ್ನು ಹತ್ತು ಇನ್ನು ಇಪ್ಪತ್ತು ವರ್ಷ ಯಾರು ಅಷ್ಟೇ.
ಇಲ್ಲ ಕರೆಕ್ಟ್. ಅದು ಅದನ್ನ ಮೊನ್ನೆ ಕೃಷಿ ಸಚಿವರು ಅದನ್ನೇ ಹೇಳಿದ್ರು, ಹುಬ್ಬಳ್ಳಿಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅದೇ ಹೇಳಿದ್ರು.
ಹ್ಮ್ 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 ಹ್ಮ್
ನೋಡಿ, ಈಗ ಯಾರ್ಯಾರು ಈ ಪ್ರಶಸ್ತಿ ತಗೊಂಡಿದ್ದಾರೆ, ನಿಮ್ಗೆ ಆ ಪ್ರಶಸ್ತಿ ತಗೊಂಡಿದ್ರೆ ಕಂಡಿರ್ಬೋದು, ಅವ್ರು ಯಾವುದೇ ಬ್ಯಾಂಕ್ ಲೋನ್ಗೆ ಹೋಗಿಲ್ಲ,
ಹ್ಮ್ ಹ್ಮ್
ಹ್ಮ್.
ಯಾವುದೇ ಸಬ್ಸಿಡಿಗೆ ಹೋಗಿಲ್ಲ, ಯಾವುದೇ ಮದುವೆಗೆ ಹೋಗಿಲ್ಲ, ಯಾವುದೇ ಕರ್ನೇರೆ ಬಾಡು ಊಟಕ್ಕೆ ಅವ್ರು ಹೋಗಿಲ್ಲ.
ಹ್ಮ್
ಯಾಕೆಂದ್ರೆ ಅವ್ರಿಗೆ ಅಲ್ಲಿ ಆ ಜಮೀನಲ್ಲಿ ಅಲ್ಲಿ ಇದ್ದು ಶ್ರಮ ಪಟ್ಟಿದ್ದಕ್ಕೆ ಅವ್ರಿಗೆ ಇವಾಗ ಆ ಪ್ರಶಸ್ತಿಗೆ ಇದಾಗಿದ್ದಾರೆ ಅವರು.
ಅಲ್ವಾ,
ಅದೇ ರೀತಿ ರೈತರು ರೈತರಿಗಾದ್ರೂ ಹೆಣ್ಣು ಕೊಟ್ಕೊಂಡು ಅದಿದ್ರೆ ಈ ವೃತ್ತಿನ ಉಳಿಸ್ಕೊಳ್ಳಿ ಅಂತೇಳಿ ಕೃಷಿ ಸಚಿವರು ಹೇಳಿದ್ದಾರೆ. ಬಟ್ ಅದನ್ನ ಕೃಷಿ ಸಚಿವರು ಕಾನೂನಲ್ಲಿ ತಂದ್ರೆ ಸ್ವಲ್ಪ ಪ್ರಯೋಜನಕ್ಕೆ ಬರ್ಬೋದು.
ತಂದ್ರ ಆಯ್ತು.
ಹೌದಪ್ಪ, ಯಾರು ರೈತರು ರೈತನ ಮದುವೆ ಆಯ್ತಾರೆ?
ಬೇಕಾದ್ರ ಈ ಸಿದ್ದರಾಮಯ್ಯ ಮಾಡಿದ್ನಲ್ಲ ಯಾವ್ದು ಹೇಳಿ, ಅಂತರ್ಜಾತಿಗ ಐದ್ ಲಕ್ಷ ಅಂತ ಕೊಟ್ನಲ್ಲ,
ಹ್ಮ್ ಹಾ
ಹಾ.
ಅದಕ್ಕಿಂತ ಕೃಷಿ ಮಾಡ್ದವ್ರ್ಗ ಐದ್ ಲಕ್ಷ, ಅವ್ನಿಗ್ ಮದುವೆ ಮಾಡ್ದವ್ರ್ಗ ಐದ್ ಲಕ್ಷ ಕೊಡ್ತೀವಿ ಅಂತಂದಿದ್ರ
ಕರೆಕ್ಟ್, ಇದೇ ಇದೇ ಬಸವಣ್ಣರೇ.
ಹ್ಮ್
ಎಷ್ಟೋ ಜನ ಆಗಾರ ಏನ. ಅವ ಹೋಗಿ ಅಂತರ್ಜಾತಿಗ ಕಮೆಂಟ್ ಆದ್ರ ಐದ್ ಲಕ್ಷ ಕೊಡ್ತೀವಿ ಅಂತ ಅಡ್ವಾನ್ಸ್ ಮಾಡ್ದ.
ಆ ಬೇಡ,
ಅದಕ್ಕಿಂತ ಮಾಡ್ಬೇಕಾಗಿತ್ತು. ಬೇಕಾದ್ರೆ ರೈತನಿಗೆ ಮದ್ವೆ ಆದ್ರೆ ಐದ್ ಲಕ್ಷ ಕೊಡ್ತೀವಿ ಅಂತ ಮಾಡ್ಬೇಕಾಗಿತ್ತು.
ಆಯ್ತಾ. ಹ್ಮ್
ಸತ್ಯ ಬಸವಣ್ಣವ್ರೆ, ಅದು ಐದಲ್ಲ ಐದಲ್ಲ, ಅವ್ರು ಅಂತರ್ಜಾತಿಗೆ ಐದಲ್ಲ ಹತ್ತು ಕೊಟ್ಕೊಳ್ಳಿ.
ಅದ್ ಮಾಡಿದ್ರು. ಹಾ, ಹತ್ತು ಕೊಟ್ರು ಪ್ರಯೋಜನಕ್ಕೆ
ಬಟ್ ರೈತರಿಗೂ
ರೈತರಿಗೆ ಗಂಡಿಗೆ ಇಪ್ಪತ್ತೈದು ಲಕ್ಷ, ಹೆಣ್ಣಿಗೆ ಇಪ್ಪತ್ತೈದು ಲಕ್ಷ.
ಮಾಡ್ಬೇಕಾಯ್ತು. ಹಾ ಹೌದು, ಅದ್ನ್ಯಾರು ಮಾಡಿದ್ರ ಆ
ಅವ್ರಿಗೆ ಜಮೀನ್ ಇಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಜಮೀನ್ ತೆಗೆದಾದ್ರೂ ಕೊಟ್ಟು ಕೃಷಿ ಮಾಡಿಸ್ಲಿ. ಅವಾಗ ಏನಾಗ್ತದೆ, ಅದು ವಂಶ. ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಇದು ನಮ್ಮ ತಲೆಗೂ ಬಂದಿಲ್ಲ, ಬಹಳ ಅದ್ಭುತವಾದ ವಿಚಾರ ಹೇಳಿದಿರಿ. ಯಾಕೆಂದ್ರೆ ಆ ರೈತರ ನೋವು ರೈತನಿಗೆ ಗೊತ್ತು.
ಹೌದು, ಎಷ್ಟು ಕಷ್ಟ ಅದ ಅಂತ ನಮಗ್ ಗೊತ್ತು ಸರ್.
ಹ್ಮ್
ಇಲ್ಲಿ ಭೂಮಿಲಿ ತೆಗಿಬೇಕಾರ ಇಲ್ಲಿ ಕೈಲಲ್ಲಿ ಅದೇನೋ ಹೇಳ್ತಾರ, ಅದಕ್ಕೆ ಅದೇನೋ ಅದು ಬರ್ದು ಅದೆಂತಿದ್ರಲ್ಲಿ ಎಣ್ಣೆ ತಗೋಬೇಕು ಅಂತ ನೋಡಿ ಹಂಗ ಇದು.
ಹೌದೌದು, ಹಾ ಹೌದೌದೌದು ಹೌದೌದು, ನಿಜ ನಿಜ.
ಇಲ್ಲಿ ಬಂದ್ರ ಬಂತು, ಬರ್ದಿರಿಲ್ಲ. ಹಾಕ್ತೀವಿ ಬಂಡವಾಳ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀವಿ, ಈ ಬಾಳ ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ಔಷಧಿ ಹೊಡಿತೀವಿ, ಏನೇನೋ ಖರ್ಚು ಮಾಡ್ತೀವಿ.
ಹ್ಮ್ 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 ಹೌದೌದು,
ಅದ್ ನಮ್ ಕೈಗೆ ಸಿಕ್ಕ ಗಂಟೆ ಲೆಕ್ಕಕ್ಕಿಲ್ಲ. ಹೋಗಿ ಮಾರ್ಕೆಟ್ಗೆ ಹೋದಾಗ್ಲೂ ಬಿದೋರ್ ಬಿದ್ದೋಯ್ತು,
ಇದು ಒಳ್ಳೇದು. ಸಿದ್ದರಾಮಯ್ಯನ ಗಂಟೆ ವಿಷಯ ಮುಟ್ಲಿ, ಸಂಬಂಧಪಟ್ಟವ್ರು ಇದನ್ನ ಮುಟ್ಸಿ ತಗೊಂಡೋಗಿ ಎಲ್ಲ.
ಏನ್ ತೊಂದ್ರೆ ಇಲ್ಲ. ಹೌದು, ಹಾ
ಯಾಕೆಂದ್ರೆ ಇದು ಸಿದ್ದರಾಮಯ್ಯನಿಗೂ ಕೃಷಿ ಸಚಿವರು ಮುಟ್ಲಿ.
ಅಲ್ವಾ,
ಯಾರು ರೈತರು ರೈತರ ಮಕ್ಕಳನ್ನೇ ಮದುವೆ ಆಗಿದ್ದಾರೆ ಅವ್ರಿಗೆ ಇಪ್ಪತ್ತೈದು ಲಕ್ಷ ಹೆಣ್ಣಿಗೆ, ಇಪ್ಪತ್ತೈದು ಲಕ್ಷ ಗಂಡಿಗೆ.
ಹೌದು ಹೌದು ಹ್ಮ್ ಮಾಡ್ತಾ ಅದೊಂಥರ ಒಳ್ಳೇದಾರು ಆಗ್ಲಿ ಅದು
ನೋಡಿ ಛತ್ರಗಳಲ್ಲೆಲ್ಲ ಮರದ ಕೆಳಗಡೆ ಮದುವೆ ನಡೀತವೆ. ಇನ್ನು
ಹಾ.
ಅಲ್ವಾ?
ಛತ್ರದಲ್ಲೇ ಅಲ್ಲ, ದೇವಸ್ಥಾನ ಅಲ್ಲ, ರೋಡ್ ರೋಡ್ ಸೈಡ್ ಅಲ್ಲಿ ಮರಗಳು, ಅಲ್ಲೆಲ್ಲ ಮದುವೆ ನಡೀತವೆ.
ಹಾ ಹೌದು ಹೌದು ನಡೀತಾವ.
ರೆಕಾರ್ಡ್ ಮಾಡ್ಕೊಳ್ಳಿ, ಕೊಡ್ಲಿ ದುಡ್ಡು.
ಹೌದೌದು.
ಇದು ಅವಾಗ ಏನಾಗ್ತದೆ, ಇದು ಉಳಿತದೆ.
ಒಂದು
ನಾನು ಅದು ಪುಕ್ಸಾಟೆ ಕೊಟ್ಟೆ, ಇದು ಪುಕ್ಸಾಟೆ ಕೊಟ್ಟೆ, ಮೊನ್ನೆ ಮಿನಿಸ್ಟರ್ ಹಂಗೆ ಅಂದ್ರು.
ಅದೇನು ಪ್ರಯೋಜನ ಬರಲ್ಲ. ಅವಳು ಕಷ್ಟನೇ ಗೊತ್ತಿರಲ್ಲ. ಈಗ ನನ್ಗ ನೀವು ಏನು ಕಷ್ಟ ಬೀಳದೆ ಒಂದ್ ಒಂದ್ ಎರಡ್ ಲಕ್ಷ ಕೊಟ್ಬಿಟ್ರೆ ನಾನೇನು ಕಷ್ಟ ಬೀಳಲಿ,
ಹೌದು
ಹೌದು.
ಆರಾಮಾಗಿ ತಿನ್ಕೊಂಡಿರ್ತೀನಿ.
ಹಾ, ಕಷ್ಟನೇ
ಹೌದೌದೌದು,
ನನಗ ನೀವು ದುಡ್ಡು ಕೊಡೋದಲ್ಲ, ಒಂದು ಜಾರಿ ತೋರ್ಸ್ಬೇಕು, ಅದು ಇಂಪಾರ್ಟೆಂಟು
ಪಡಲ್ಲ. ಹ್ಮ್.
ನಿಜ ನಿಜ, ದಾರಿ ಕರೆಕ್ಟ್. ಇದು ಇದು ನೋಡಿ, ಇದು ನಿಮ್ಗೆ ಒಳಗಿಂದ ಬಂದಿರೋ ಪಾಯಿಂಟ್ ಇದು
ಅಲ್ವಾ?
ಹ್ಮ್.
ಅಲ್ವಾ?
ಹೌದು.
ಇದು ಸತ್ಯ.
ಹಾ
ಇದೇ ಇವತ್ತು ನಮ್ಮ ದೇಶದಲ್ಲಿ ಆಗ್ಬೇಕಾಗಿರೋದು. ನಮ್ ನಾರಾಯಣ ರೆಡ್ಡಿ ಹೇಳ್ತಾ ಇದ್ರು, ರೈತರಿಗೆ ಯಾವುದೇ ಸಾಲ ಮನ್ನಾ ಮಾಡಬೇಡಿ, ನೀವೇನ್ ಮಾಡ್ಬೇಕು, ಅವ್ರಿಗೆ
ಏನ್ ಮಾಡೋದು? ಹ್ಮ್ ಹೌದು, ಮಾಡಬಾರ್ದು, ಸಾಲ ಮನ್ನಾ ಮಾಡಬಾರ್ದು,
ಕೆಲ್ಸ ಮಾಡ.
ಬೆಳೆದಿರೋದಕ್ಕೆ ಸರಿಯಾದ ರೇಟ್ ಕೊಡಿ, ಫಿಕ್ಸ್ ಕೊಡಿ, ಆಮೇಲೆ ನಮ್ಮ ರೈತರು ಹೋಗಿ ಅವ್ರ ಗೋಗರಿಯಿಂದ ಬಿಟ್ಬಿಡಿ ಅಂತ ಅವ್ರು ಅದನ್ನ ಹೇಳ್ತಿದ್ರು.
ರೈಟ್ ಕೊಡಿ. ಹ್ಮ್ ಹೌದೌದು.
ಆಮೇಲೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮೊನ್ನೆ ಕೃಷಿ ಸಚಿವರಿಗೆ ಹುಬ್ಳಿಲಿ ಒಂದು ಏಳೆಂಟು ಜನ ರೈತರು ಕ್ಯಾ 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 ಅಂತ ಪ್ರಶ್ನೆ ಕೇಳಿದ್ರು. ಅವ್ರು ಬಿಡಿ, ಅವ್ರು ಯಾರು ಸರಿಯಾಗಿ ಕೇಳಿಲ್ಲ.
ಹ್ಮ್ ಹೌದು
ಅದೇ ನಮ್ಮ ಹೊನ್ನೂರು ಪ್ರಕಾಶ್ ಇದ್ದಾರಲ್ಲ, ಅವನು ನಿಜವಾದ ರೈತ ಅಂತ ಹೇಳಿದ್ರೆ ಅವನು.
ಹ್ಮ್ ಹೌದು ಹೌದು
ಇವತ್ತು ಕರ್ನಾಟಕದ ಒಬ್ಬ ಅದ್ಭುತವಾದ ರೈತ ಚಳವಳಿ ಹೋರಾಟಗಾರ ಅಂತಾನೆ ಹೊನ್ನೂರು ಪ್ರಕಾಶ್, ಆಯ್ತಾ?
ಹಾಂ ಹೌದೌದು. ಪ್ರಕಾಶ್ ಒಬ್ರು ಹೌದು.
ಅವರು ಕೇಳಿದ್ದಾರೆ ಅದನ್ನ. ಆಗ ಅವ್ರಲ್ಲಿ ಕೇಳಿದ್ರು, ಸಾಲ ಮನ್ನಾ ಮಾಡಿ ಅಂದ್ರು. ಯೋ ಕೃಷಿ ಸಚಿವರು ಹೇಳಿದ್ರು, ಈ ಮಂಡ್ಯ ಸ್ಟೈಲಲ್ಲಿ ಅವ್ರು ಹೇಳಿದ್ದು, ಯೋ ನಿಮ್ಮ ಹೆಂಡತಿ ಬಸ್ಸಲ್ಲಿ ಹೋಯ್ತಾ ಇಲ್ವಾ, ಮನೆ ಕರೆಂಟ್ ಕೊಡ್ತಾ ಇಲ್ವಾ, ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇಲ್ವಾ, ಅಕ್ಕಿ ಕೊಡ್ತಾ ಇಲ್ವಾ?
ಹ್ಮ್ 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 ಆಗ ಅದೆಲ್ಲ ಕೊಡಾಗಂಟ ಬದುಕ್ತಿರ್ಲಿಲ್ವ ಜನ?
ಹಾ,
ಈಗ ಅಂದ್ರು ಜನ, ಏ ರೇ ಸ್ವಾಮಿ ಅವೆಲ್ಲ ಬೇಡ, ಅದೆಲ್ಲ ಬೇಡ ಅನ್ನೋದು ಕ್ಯಾಬಿನೆಟ್ ಮೀಟಿಂಗ್ ಅದು, ರೈತರಿಗೆ ಅದು ಬುದ್ಧಿ ಬೇಡವಾ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೇಳಕ್ಕೆ ಅಲ್ಲ.
ಹೌದು ಹಾಂ ಹ್ಮ್
ಅವ್ರು ಕೇಳ್ಬೇಕಾಗಿರೋದು ಯಾವುದು, ನಮ್ಗೆ ಯೋಗ್ಯವಾದ ಬೆಲೆ ಕೊಡಿ, ಆಮೇಲೆ ನಮ್ಮ ಸಮಸ್ಯೆಗಳು ಈ ತರ ಇದೆ, ಇದನ್ನ ಕೇಳ್ಬೇಕೇ ವಿನ ಅವ್ರು ಹೋಗ್ಬಿಟ್ಟು ಇದು ಕೊಡಿ ಅಂದಾಗ ಅದನ್ನು
ಹೌದು
ಫ್ರೀಯಾಗಿ ಕೊಡು.
ಮೀ ಸಚಿವರು ಕೇಳಿದ್ರು, ಅದಕ್ಕೇನು ಉತ್ತರ ಇಲ್ಲ.
ಹೌದು. ಹ್ಮ್
ಆಮೇಲೆ ಒಂದೇ ಗಳಿಗೆ ಹೋಗ್ಬಿಟ್ಟು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ ಅಂದ್ರೆ ಈ ಹಸಿರು ಟವಲ್ ಹಾಕೊಂಡು ಇವ್ರು ಯಾಕೆ ಈ ಕೆಲಸ ಮಾಡ್ತಾರೆ ನನ್ಗೆ ಗೊತ್ತಾಗ್ತದೆ.
ಪ್ರಯೋಜನವಿಲ್ಲ ಅದು. ಅದು ಕಮ ಕಮಿಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಆಗೋಯ್ತಾರ ಅದ್ರ ಲೆಕ್ಕ.
ಅದನ್ನೇ ಈಗ ಕೃಷಿ ಸಚಿವರು ಹೇಳ್ಕೊಳ್ತಾರೆ, ನಾನು ರೈತ ಅಂತ ಹೇಳ್ಕೊಳ್ತಾರೆ, ಸಿದ್ದರಾಮಯ್ಯನು ನಾನು ರೈತ ಅಂತ ಹೇಳ್ತಾರೆ.
ಹಾ ಹೌದು.
ಇದನ್ನ
ರೈತರು ಅವ್ರಗ ಅವಶ್ಯಕತೆ ಇದ್ದಾಗ ರೈತರು ಟವಲ್ ಬೇಕು, ಯೂಸ್ ಮಾಡ್ಕೊತಾರ ಅವರು.
ಹೌದು,
ಅವ್ರ ಟವಲ್ಗೆ ವ್ಯಾಲ್ಯೂ ಇರಲ್ವಲ್ಲ, ಅವ್ರ ಟವಲ್ಗ ವ್ಯಾಲ್ಯೂ ಇರಲ್ಲ, ನಮ್ ಟವಲ್ ತಕತಾರ ಆಗ ಕೆಲ್ಸಕ್ ಮಾತ್ರ.
ಅದ್ಭುತ ಬಸವಣ್ಣವ್ರು ಇದು. ಆ ಕರೆಕ್ಟ್
ಹಾ.
ರೈತರ ಕಷ್ಟಕ್ಕ ಯಾವ್ದು ಇರಲ್ಲ, ಇಲ್ಲ ಅವ್ರು ಹಗ್ಗ ಹಗ್ಗ ತಕೊಳ್ಳಿ ಅಂತಾರ ಅಷ್ಟೇ.
ಕರೆಕ್ಟ್ ಕರೆಕ್ಟ್. ಇಲ್ಲ ಇಲ್ಲ, ನೇಣು ಹಗ್ಗ ಸಮಯ ಸಿಕ್ಕಿದಾಗ ಆ ನಮ್ಗ ಹಗ್ಗ.
ನಮ್ ನಮ್ ಟವಲ್ ಅವ್ರು ತಕತಾರ, ಅವ್ರು ನಮ್ ಟವಲ್ ತಕತಾರ ಅವ್ರು. ಹಗ್ಗ ಕೊಡ್ತಾರ.
ಅದಕ್ಕೆ ಈ ಸಲ ಕರ್ನಾಟಕದಲ್ಲಿ ಹೈಯೆಸ್ಟ್ ಎರಡನೇ ಸ್ಥಾನ ಅಂತೆ ಕರ್ನಾಟಕ ರೈತರ ಆತ್ಮಹತ್ಯೆಯಲ್ಲಿ.
ಹಲೋ,
ಬಹಳ ದುಃಖ ಆಗ್ತದೆ.
ಹಾ ಹೇಳು.
ನಮಸ್ತೆ ಆತ್ಮೀಯರೇ, ಶಾಲಾ ಕಾಲೇಜು ದಿನಗಳಲ್ಲಿ ಓದುವಾಗ ಎಲ್ಲರಿಗೂ ಪರೀಕ್ಷೆ ಎಕ್ಸಾಮ್ನಲ್ಲಿ ಎಲ್ಲ ಭಾಗಿಯಾಗುವ ಒಂದು ಅವಕಾಶ ಇತ್ತು. ಆದರೆ ರೈತರು ಶಾಲಾ ಕಾಲೇಜು ಎಲ್ಲ ಮುಗಿಸಿ ವಿದ್ಯಾಭ್ಯಾಸ ಮುಗಿಸಿ ಬಂದ ಮೇಲೂ ರೈತರಿಗಾಗಿ ಒಂದು ರಸಪ್ರಶ್ನೆಯ ಸ್ಪರ್ಧಾ ಲಿಖಿತ ಕಾರ್ಯಕ್ರಮ ಒಂದನ್ನು ಸುತ್ತೂರು ಜಾತ್ರೆ ಪ್ರಯುಕ್ತ ಇಟ್ಕೊಂಡಿದ್ದಾರೆ. ಈ ರಸಪ್ರಶ್ನೆ ಸ್ಪರ್ಧೆಗೆ ಆದಷ್ಟು ಜನ ರೈತರು ಭಾಗಿಯಾಗಿ, ಇದು ಲಿಖಿತ ಪರೀಕ್ಷೆ ಇರ್ತದೆ. ಜನವರಿ ಆರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಡೀತದೆ ಇದು. I C A R ಕೆ ವಿ ಕೆ ಸುತ್ತೂರು ನಲ್ಲಿ ಬೆಳಿಗ್ಗೆ ಹತ್ತುವರೆಗೆ ನೀವು ಭಾಗಿಯಾಗಬೇಕು. ಆದಷ್ಟು ರೈತರು ಭಾಗಿಯಾಗಿ. ನೀವು ಗೆಲ್ತಿರೋ ಬಿಡ್ತಿರೋ ಅದು ಬೇರೆ ಪ್ರಶ್ನೆ, ಅದೇ ನಮಗೆ ರೈತರಿಗೆ ಒಂದು ಅವಕಾಶ ಸಿಕ್ಕಿದೆ ಇದು ರಸಪ್ರಶ್ನೆ ಲಿಖಿತ ಮೂಲಕ ಹಾಜರಾಗೋದು. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಇದಕ್ಕೆ. ಇದಕ್ಕೇನು ವಯೋಮಿತಿ ಏನಿಲ್ಲ, ಎಲ್ಲ ರೈತರು ಭಾಗಿಯಾಗ್ಬೋದು, ಮಹಿಳೆಯರು, ಮಕ್ಕಳು, ಹಿರಿಯರು, ವೃದ್ಧರು ಎಲ್ಲರೂ ದಯಮಾಡಿ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಜನವರಿ ಆರನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ನಾವೆಲ್ಲ ಹತ್ತು ಗಂಟೆಗೆ ಇರುವ, ಒಂದು ಅರ್ಧ ಗಂಟೆ ಮುಂಚೆ ಬಂದರೆ ನಾವೆಲ್ಲರೂ ಪರಸ್ಪರ ಪರಿಚಯ ಮಾಡಿಕೊಂಡು ಮಾತಾಡ್ಬೋದು. ಆಮೇಲೆ ನಾವೆಲ್ಲರೂ ಈ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗಿಯಾಗುವ, ಲಿಖಿತ ಮೂಲಕ ಇರ್ತದೆ. ಅದಕ್ಕೆ ಬೇಕಾದಂಥ ಮೂಲಭೂತ ಎಲ್ಲ ಥರದ ನೋಟು, ಬುಕ್ಕು, ಪೆನ್ನು ಎಲ್ಲ ಅವರೇ ಒದಗಿಸುವ ವ್ಯವಸ್ಥೆ ಇರ್ತದೆ. ಖಂಡಿತ ಬನ್ನಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಅಲ್ಲಿ ಭೇಟಿ ಮಾಡ್ತೀನಿ ನಿಮ್ಮನ್ನು. ನಮಸ್ತೆ, ನಿಮ್ಮ ಪಾಸಿಟಿವ್ ತಮ್ಮಯ್ಯ.